ಮಾರ್ಕೆಟಲ್ಲಿ ಎಕ್ಸೆಲ್ ಸೂಪರ್ ಜಮಾನ ಆಗೋಯ್ತು. ಏನಿದ್ರು ಮೇವ್ ಶೇರ ಜಮಾನ. ಕೇವಲ 49,999ಕ್ಕೆ ಮೇವ್ ಮರೀನಾ ಸ್ಕೂಟರು. ಚಿಕ್ಕ ಮಕ್ಳಿಗೆ ಬೇಕಾ, ದೊಡ್ಡವ್ರಿಗೆ ಬೇಕಾ, ಇಲ್ಲ ಏಜ್ ಆದವ್ರಿಗೆ ಬೇಕಾ? ಕೇವಲ 55,000 ರೂಪಾಯಿ. ಮೇವ್ ಎನರ್ಜಿಯ ಹೈ ಸ್ಪೀಡ್ RTO ಮಾಡಲು 50ಅಲ್ಲ, 100ಅಲ್ಲ, 150ಅಲ್ಲ, 200 ಕಿಲೋಮೀಟರ್ ಒಂದ್ಸರಿ ಚಾರ್ಜ್ ಮಾಡಿದ್ರೆ ನೀವು ಹೋಗ್ಬೋದು. ಒಂದು ಚಾರ್ಜಿಗೆ ನಿಮಗೆ 10ಅಲ್ಲ, 20ಅಲ್ಲ, 50ಅಲ್ಲ, 200 ಕಿಲೋಮೀಟರ್ಗೂ ಹೋಗುವಂತಹ ಮೊಟ್ಟ ಮೊದಲ ಏಕೈಕ ವೆಹಿಕಲ್ ನಮ್ಮ ಮೇವ್ ಶೇರ ನಿಮ್ಮಲ್ಲಿತ್ತು ಅಂತ ಅಂದ್ರೆ ಮೂರು ಜನ ಮಾಡೋ ಕೆಲಸನ ಇದು ಒಂದೇ ಮಾಡುತ್ತೆ. ಅಂತಂದ್ರೆ ಜೀರೋ ಡೌನ್ ಪೇಮೆಂಟ್ ಅಲ್ಲೂ ಕೂಡ ಈ ಒಂದು ವೆಹಿಕಲ್ನ ನೀವು ಕಂಪ್ಲೀಟ್ ಆಗಿ ತಗೋಬಹುದು, 1 ರೂಪಾಯಿನೂ ಪೇ ಮಾಡೋದು ಹಾಗೆ. ಸೊ ಈ ಒಂದು ವೆಹಿಕಲ್ನ ಪ್ರೈಸು ಮತ್ತೆ ರೇಂಜು ಕೇಳಿದ್ರೆ ನಿಮಗೆ ತಲೆ ಸುತ್ತದಂತೂ ಗ್ಯಾರಂಟಿ. ಮೊದಲದಾಗಿ ನಾವು ನಿಮಗೆ ಮೇವ್ ಎನರ್ಜಿಯ ಮೊಟ್ಟ ಮೊದಲ ವೆಹಿಕಲ್ ತೋರಿಸ್ತಾ ಇದ್ದೀವಿ. ಆಲ್ರೆಡಿ ಹೈಲೈಟ್ಸ್ ಅಲ್ಲಿ ನೋಡಿದಾಗ. ಸೊ ಈಗ ನೋಡ್ತಾ ಇದ್ರ ಮೇವ್ ಎನರ್ಜಿ ಶೇರಾ ಅಂತ ಒಂದು ಮಾಡೆಲ್ಲು. ಈ ಒಂದು ಶೇರಾ ಅಂತ ಮಾಡಲ್ದು ಬಂದ್ಬಿಟ್ಟು 12 ಇಂಚ್ ಟೈರ್ ಬರುತ್ತೆ ಫ್ರಂಟಲ್ಲಿ. ಸೊ ಮತ್ತೆ ಕಾಂಬಿ ಬ್ರೇಕ್ ಸಿಸ್ಟಮ್ ಬರುವಂಥದ್ದು ಇದರಲ್ಲಿ. ಮಾರ್ಕೆಟಲ್ಲಿ ನೀವು ಆಲ್ರೆಡಿ ನೋಡಿದ್ರೆ ಎಕ್ಸೆಲ್ ಸೂಪರ್ ಹೆವಿ ಡ್ಯೂಟಿ ಥರದ್ದು ಗಾಡಿ ಆಲ್ರೆಡಿ ನೋಡಿದ್ರೆ, ಅದಕ್ಕೆ ರಿಪ್ಲೇಸ್ಮೆಂಟ್ ಎಲೆಕ್ಟ್ರಿಕಲ್ ವೆಹಿಕಲ್ ಅಂತ ನಾವಿಲ್ಲಿ ಹೇಳ್ಬೋದು. ಇದ್ರ ಕೆಪಾಸಿಟಿ 50-100 ಕೆಜಿ ಅಲ್ಲ, 200 ಕೆಜಿ ಇದ್ರ ಕೆಪಾಸಿಟಿ ಇರುವಂಥದ್ದು. ಸೊ ಅದೇ ಥರ ಇದಕ್ಕೆ ರನ್ ಮಾಡಬೇಕು ಅಂದರೆ ಯಾವುದೇ ರೀತಿ ನಿಮಗೆ DL ಅವಶ್ಯಕತೆ ಇಲ್ಲ, ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ. ಸೊ ಆ ಒಂದು ಯಾರೇ ಸಪೋಸ್ ಏನೋ ಈಗ ಹಳ್ಳಿ ಕಡೆನೂ ಕೂಡ ಕೆಲವು ಎಲ್ಲರ ಕಡೆನೂ ಕೂಡ ಏನೋ DL ಇಟ್ಕೊಂಡೆ ರನ್ ಮಾಡ್ತಾರಲ್ಲ, ಅಂಥವ್ರು ಕೂಡ ಇದನ್ನು ಓಡಿಸಿದ್ರೆ ಯಾವುದೇ ರೀತಿ ನಿಮಗೆ ಏನು ರೋಡಲ್ಲಿ ಪೊಲೀಸ್ ಸ್ಟಾಪ್ ಮಾಡಿ ನಿಮಗೆ ಕೇಳೋ ಅವಶ್ಯಕತೆನೂ ಕೂಡ ಇದರಲ್ಲಿ ಇರಲಿಕ್ಕಿಲ್ಲ ಅಂತ ಹೇಳ್ತಿಕ್ಕೆ. ಫ್ರಂಟಲ್ಲೂ ಕೂಡ ಅಷ್ಟೇ ಒಳ್ಳೆ ಸ್ಪೇಸ್ ಇದೆ, ನೀವು ನೋಡ್ತಾ ಇದ್ದೀರಾ. ಸೊ ಒಳ್ಳೆ ಇಲ್ಲೂ ಕೂಡ ಒಳ್ಳೆ ಸ್ಪೇಸ್ ಇದೆ. ರೇರ್ ಕೂಡ ಸೊ 10 ಇಂಚ್ ಟೈರ್ ಪ್ಲಸ್ ಒಂದು ಏನು 1000 ವ್ಯಾಟ್ ಮೋಟ್ರ್ ಬರುವಂಥದ್ದು. ಇದು ಒಂದ್ಸರಿ ಚಾರ್ಜ್ ಮಾಡಿದರೆ ನಿಮಗೆ ಆಲ್ಮೋಸ್ಟ್ 60 ಕಿಲೋಮೀಟರ್ಗೂ ಕೂಡ ಇದು ಟ್ರಾವೆಲ್ ಮಾಡುತ್ತೆ. ಸೊ ಈ ಒಂದು ವೆಹಿಕಲ್ನ ಪ್ರೈಸ್ ಬಂದ್ಬಿಟ್ಟು 49,999 ಪ್ಲಸ್ GST 5%. ಇದು ಆನ್ಲೈನ್ ಪ್ರೈಸ್ ಇರುವಂಥದ್ದು. ಸೊ ಮೇವ್ ಎನರ್ಜಿ ವೆಬ್ಸೈಟ್ಗೆ ಹೋಗಿ ಬುಕ್ ಮಾಡ್ಬೋದು, ಇಲ್ಲಾಂದರೆ ನೀವು ಫ್ಲಿಪ್ಕಾರ್ಟ್ಗೆ ಹೋಗ್ಬೋದು, ಇಲ್ಲಾಂದರೆ ಅಮೆಝಾನ್ಗೆ ಹೋಗ್ಬೋದು, ಅಲ್ಲೂ ಕೂಡ ಇದು ಸಿಗುತ್ತೆ. ಪ್ಲಸ್ ಇದ್ರದ್ದು ವಾರಂಟಿ ಹೇಳಬೇಕು ಅಂತಂದರೆ ಇದು ಬಂದ್ಬಿಟ್ಟು 5 ವರ್ಷ ವಾರಂಟಿ ಪ್ಲಸ್ ನಿಮಗೆ 50,000 ಕಿಲೋಮೀಟರ್. ಸೊ ಎರಡರಲ್ಲೊಂದು ನಿಮಗೆ ಇರುತ್ತೆ ಆ ಒಂದು ಬೆನಿಫಿಟ್ಟು. ಫಸ್ಟ್ ಟೈಮು ಮೇವ್ ಎನರ್ಜಿ, ಯಾಕೆಂದರೆ ಮೇವ್ ಎನರ್ಜಿ ಬ್ಯಾಟ್ರಿನೂ ಕೂಡ ನಿಮಗೆ ಇದರಲ್ಲಿ ಇಂಟಿಗ್ರೇಟ್ ಆಗಿರೋದ್ರಿಂದ ಇದಕ್ಕೆ ನಿಮಗೆ ಬೆಸ್ಟ್ ವಾರಂಟಿನೂ ಕೂಡ ಮಾರ್ಕೆಟಲ್ಲಿ ನಿಮಗೆ ಕೊಡ್ತಾ ಇರುವಂಥದ್ದು. ಸೊ ಇದು ಬಿಟ್ಟರೆ ನೆಕ್ಸ್ಟ್ ಮಾಡಲ್ ನೀವು ನೋಡ್ತಿರ್ಬೋದು ಮೇವ್ ಎನರ್ಜಿದು ಮರೀನಾ ಅಂತ. ಸೊ ಈ ಒಂದು ವೆಹಿಕಲ್ನ ಸ್ಪೆಷಲ್ ಏನು ಅಂತ ಅಂದರೆ ನಿಮಗೆ ಈ ಒಂದು ವೆಹಿಕಲ್ ಬಂದುಬಿಟ್ಟು ಅಗೇನ್ ಇದ್ರೂ ಕೂಡ ಅಷ್ಟೇ 60 ಕಿಲೋಮೀಟರ್ ನಿಮಗೆ ಒಂದು ಸರಿ ಚಾರ್ಜ್ ಮಾಡಿದರೆ ಏನೋ ಹೋಗ್ಬೋದು. ಸೊ ಅದ್ರ ಥರ ಇದ್ರದ್ದು ಪ್ರೈಸಿಂಗ್ ಕೂಡ ಅಷ್ಟೇ ಮೋಸ್ಟ್ ಇಂಪಾರ್ಟೆಂಟು. ಈ ಒಂದು ಪ್ರೈಸ್ ಬಂದ್ಬಿಟ್ಟು ಕೇವಲ 55,000 ರೂಪಾಯಿ ಈ ಒಂದು ವೆಹಿಕಲ್ ಪ್ರೈಸು ಇರುವಂಥದ್ದು ವಿತ್ ಲಿಥಿಯಂ ಅಯನ್ ಬ್ಯಾಟ್ರಿ. ನಾನು ಹೇಳ್ತಾ ಇರೋದು with lithium ion battery. So Marina ವೆಹಿಕಲ್ದು special features ಏನು ಅಂತ ಅಂದರೆ, so first of all front already ಹೇಳಿದಾಗೆ ನಿಮಗೆ 10 ಇಂಚ್ ಟೈರು, ಒಂದು ಸಿಂಗಲ್ ಫ್ರಂಟ್ ಡಿಸ್ಕ್ ಬ್ರೇಕ್ ಇರುತ್ತೆ, ಕಂಪ್ಲೀಟ್ DLR ಮತ್ತು ಹೆಡ್ಲೈಟ್ ಇರುವಂಥದ್ದು, ಇದೆಲ್ಲದೂ ಕೂಡ ಕಂಪ್ಲೀಟ್ ನಿಮಗೆ ಸೊ ಏನೋ ಒಂದು DLR light ಬರುವಂಥದ್ದು. ಸೊ ಇಲ್ಲಿ ಮುಂದೆ ಬಂದರೆ ನಿಮಗೆ ಆಲ್ಮೋಸ್ಟ್ ಒಂದು ಸಿಲಿಂಡರ್ ಇಡೋವಷ್ಟು ಕೂಡ ನಿಮಗೆ ಜಾಗ ಸಿಗುತ್ತೆ. ಪ್ಲಸ್ ಅದ್ರ ಜೊತೆಗೆ ನಿಮಗೆ so ladies foot rest, so ಹಿಂದ್ಗಡೆ ಕೋ ಪ್ಯಾಸೆಂಜರ್ ಕುತ್ಕೊಂಡು ಅವರು ಕೂಡ ಒಂದು ಕುತ್ಕೊಳ್ಳೋದಕ್ಕೆ ಒಂದು ಸ್ಟ್ರಾಂಗ್ ಏನೋ ಇದರಲ್ಲೇ ಕೂಡ ಇದು ಬಿಲ್ಟಿನ್ ಆಗಿರುವಂಥದ್ದು. EMI ಕೂಡ ಆಪ್ಷನ್ ಇದೆ. ಸೊ ಯಾರೆಲ್ಲ ಸಪೋಸ್ ಇಲ್ಲ ನನಗೆ ಝೀರೋ ಡೌನ್ ಪೇಮೆಂಟಲ್ಲಿ ಬೇಕು ಅಂದರೆ, ನಿಮ್ಮ ಸಿಬಿಲ್ ಚೆನ್ನಾಗಿತ್ತು ಅಂದರೆ ಝೀರೋ ಡೌನ್ ಪೇಮೆಂಟಲ್ಲೂ ಕೂಡ ಈ ಒಂದು ವೆಹಿಕಲ್ನ ನೀವು ಕಂಪ್ಲೀಟಾಗಿ ತೊಗೋಬೋದು, 1 ರೂಪಾಯಿನೂ ಪೇ ಮಾಡೋದು ಹಾಗೆ. ಸೊ ಬನ್ನಿ ಈಗ ನೆಕ್ಸ್ಟ್ ವೆಹಿಕಲ್ ತೋರಿಸೋಣ. ಸೊ ನೆಕ್ಸ್ಟ್ ವೆಹಿಕಲ್ ಬಂದುಬಿಟ್ಟು ಸೊ ಮೇವ್ ಎನರ್ಜಿದು MS ಮಾಡಲ್ ಅಂತ. ಇದು ಬಂದ್ಬಿಟ್ಟು ಎಗೇನ್ ಇದು ಕೂಡ ವಿತೌಟ್ ರಿಜಿಸ್ಟ್ರೇಷನ್ ವೆಹಿಕಲ್ ಇರುವಂಥದ್ದು. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ನೀವು ಆಲ್ರೆಡಿ ಈಗ ನೋಡ್ತಾ ಇದ್ದೀರಾ. ಸೊ ಇದರಲ್ಲೂ ಕೂಡ ಏನೋ ಫ್ರಂಟ್ 12 ಇಂಚ್ ಟೈರ್ ಇರುತ್ತೆ. So with single disc brake ಇರುತ್ತೆ. ಅದೇ ಥರ ರೇಯರಲ್ಲಿ ಬಂದ್ಬಿಟ್ಟು 10 ಇಂಚ್ ಟೈರ್ ಇರುತ್ತೆ. ಸೊ ಈ ಒಂದು ವೆಹಿಕಲ್ದು ಕೂಡ ಅಷ್ಟೇ. ಈ ಒಂದು ವೆಹಿಕಲ್ದು ಬಂದ್ಬಿಟ್ಟು ಎಗೇನ್ ಪ್ರೈಸಿಂಗು ಅಂತ ತೊಗೊಂಡ್ರೆ ಇದು ₹65,000 online pricing ಇರುವಂಥದ್ದು. ಸೊ ಆನ್ಲೈನ್ ನೀವು ಬುಕ್ ಮಾಡ್ಕೊಂಡು ತೊಗೋಬೋದು. ಪ್ಲಸ್ ಇದಕ್ಕೆ ನಿಮಗೆ ಮಲ್ಟಿಪಲ್ ಕಲರ್ ಕೂಡ ಸಿಗುತ್ತೆ. ಸೊ ರೆಡ್ ಕಲರ್ ಸಿಗುತ್ತೆ, ಬ್ಲೂ ಕಲರ್ ಸಿಗುತ್ತೆ, ನೆಕ್ಸ್ಟ್ ಬಂದ್ಬಿಟ್ಟು ಸಿಲ್ವರು. ಸೊ ಮೂರು ಕಲರ್ ಇದರಲ್ಲಿ ಸಿಗುವಂಥದ್ದು. ಸೊ ನೆಕ್ಸ್ಟ್ ನೋಡ್ತಿರೋದು ನೀವು ಮೇವ್ ಎನರ್ಜಿಯ CS ಮಾಡಲ್ಲು. ಸೊ CS ಮಾಡಲ್ ಅಂತಂದರೆ ಇದು RTO registration ಮಾಡಲ್ಲು. ಸೊ ಈ ಒಂದು ವೆಹಿಕಲ್ನ ಪ್ರೈಸು ಮತ್ತು ರೇಂಜು ಕೇಳಿದರೆ ನಿಮಗೆ ತಲೆ ಸುತ್ತದಂತೂ ಗ್ಯಾರಂಟಿ. ಏನಕ್ಕೆ ಅಂತ ಹೇಳ್ತೀರಾ? ಸೊ ಫಸ್ಟ್ ಆಫ್ ಆಲ್ ಈ ಒಂದು ವೆಹಿಕಲ್ ಬಂದುಬಿಟ್ಟು RTO registration, front to back ನಿಮಗೆ ಎರಡು ಕೂಡ 12 inch tyre with front to back ಎರಡು ಕೂಡ ನಿಮಗೆ ಡಿಸ್ಕ್ ಬ್ರೇಕ್ ಇರುತ್ತೆ. ಅದೇ ಥರನೇ ಇದು ಸ್ಪೀಡ್ ಕೂಡ ಅಷ್ಟೇ. ಈ ಒಂದು ವೆಹಿಕಲ್ ಸ್ಪೀಡ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಆಲ್ 60+ ಅಂದರೆ 60 ಕಿಲೋಮೀಟರಿಂದ ಜಾಸ್ತಿ ಫಾಸ್ಟಲ್ಲಿ ಇದು ಮೂವ್ ಆಗುತ್ತೆ. ಒಂದು ಚಾರ್ಜಿಗೆ ನಿಮಗೆ 10ಲ್ಲ, 20ಲ್ಲ, 50ಲ್ಲ, 200 ಕಿಲೋಮೀಟರ್ಗೂ ಹೋಗುವಂತಹ ಮೊಟ್ಟ ಮೊದಲ ಏಕೈಕ ವೆಹಿಕಲ್ಲು ಅದು. ಮೇವ್ ಎನರ್ಜಿಯ ಮೊಟ್ಟ ಮೊದಲ ವೆಹಿಕಲ್ ಅಂತಲೂ ಕೂಡ ಹೇಳ್ಬೋದು. ಈ ಒಂದು ವೆಹಿಕಲ್ದು ಬಂದ್ಬಿಟ್ಟು 77,500ರಿಂದ ಹಿಡಿದು 1 ಲಕ್ಷದವರೆಗೂ ಕೂಡ ನಿಮಗೆ ಸಿಗುವಂಥದ್ದು. ಸೊ ಆನ್ ರೋಡ್ ಪ್ರೈಸಲ್ಲಿ ಅದು ಕೂಡ ನೀವು ಆನ್ಲೈನಲ್ಲಿ ಬುಕ್ ಮಾಡಿದರೆ ಮಾತ್ರ ಸಿಗುವಂಥದ್ದು. ಅದು ಕೂಡ ಹೇಳ್ತಾ ಇರೋದು. ರೈಟ್ ನಾವು ಇಡೀ ಇಂಡಿಯಾದಲ್ಲಿ ಯಾರೂ ಕೂಡ 1 ಲಕ್ಷ ವಾರಂಟಿವರೆಗೂ ಯಾರೂ ಕೂಡ ತಲುಪಿಲ್ಲ. ಅದು ಕೂಡ ಮೇವ್ ಎನರ್ಜಿಯ ಮೊಟ್ಟ ಮೊದಲ ಒಂದು ಇನಿಷಿಯೇಟಿವ್ ಅಂತಲೂ ಕೂಡ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಇದ್ರ ಜೊತೆಗೆ ಬನ್ನಿ, ಇವಾಗ ನಮ್ಮ ಲಾಸ್ಟ್ ಪ್ರೀಮಿಯಂ ಮಾಡಲ್ ಅಂತಲೂ ಕೂಡ ಹೇಳ್ಬೋದು. ಇದು ನಮ್ಮ ಒಂದು ಪ್ರೀಮಿಯಂ ಪ್ರಾಡಕ್ಟ್ ಆ್ಯಕ್ಚುಲಾಗಿ. ಸೊ ಮೇವ್ ಎನರ್ಜಿಯ ಫೈನಲ್ ಪ್ರಾಡಕ್ಟು J10 ಅಂತ ಒಂದು ಮಾಡಲ್ಲು. ಸೊ J10 ಮಾಡಲ್ಲು. ಸೊ ಮೇವ್ ಎನರ್ಜಿನಲ್ಲಿ ಸೊ ಇದು ನೋಡ್ತಾ ಇರ್ಬೋದು. ಇದರಲ್ಲಿ ಕೆಲವೊಂದು ಫೀಚರ್ಗಳನ್ನ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಪ್ರೈಸ್ ಹೇಳಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಒಂದು ತಗೊಂಡೋಗಿ ಫಸ್ಟ್ ಬುಕ್ ಮಾಡ್ಕೋಬೇಕು, ನನಗೂ ಒಂದು ಈ ಗಾಡಿ ಥರದ್ದು ಬೇಕೇ ಬೇಕು ಅಂತ ಒಂದು ಇಷ್ಟಪಡ್ತಾರೆ ವೀಕ್ಷಕರೇ. ಲೇಟೆಸ್ಟ್ ವೆಹಿಕಲ್ಗಳೇನಿದೆ, ಆ ಲೇಟೆಸ್ಟ್ ಫೀಚರ್ಸು ಕೂಡ ಇದರಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಹೈ ಬೀಮು ಮತ್ತು low beam with tubeless tyre ಇರುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಸಿಸ್ಟಮ್ಸ್ ಇದೆ. ಆಮೇಲೆ ನೆಕ್ಸ್ಟು ನೀವು ಮುಂದೆ ನೋಡ್ಬೋದು, ಆ್ಯಕ್ಚುಲಾಗಿ ನೀವು ಮೊಬೈಲ್ ಯಾವುದು ಮೊಬೈಲ್ ಚಾರ್ಜಿಂಗ್ ಪೋರ್ಟ್ ಅದು ಕೂಡ ಇರುತ್ತೆ. ನೀವು ಮೊಬೈಲ್ ಚಾರ್ಜ್ ಮಾಡ್ಬೋದು. ನೆಕ್ಸ್ಟು ಫ್ರಂಟಲ್ಲೂ ಕೂಡ ಒಳ್ಳೆ ಸ್ಪೇಸ್ ಇದೆ. ಮತ್ತು ಸೀಟಿಂದು ಕೂಡ ಅಷ್ಟೇ ಸ್ಪೇಸ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ವೈಡರ್ ಸೀಟ್ ಸ್ಪೇಸ್ ಇದೆ ಅಂತ. ಕೇವಲ 1,05,000 ರೂಪಾಯಿ, 200 ಕಿಲೋಮೀಟ್ರ್ ಒಂದು ಸರಿ ಚಾರ್ಜ್ ಮಾಡಿದ್ರೆ ಹೋಗುವಂಥ ಒಂದು ವೆಹಿಕಲ್ಲು. ಸೊ ನಿಮಗೆ ಈ ಒಂದು ವೆಹಿಕಲ್ಲು ಮೇವ್ ಎನರ್ಜಿಯಲ್ಲಿ ಮಾತ್ರ ನಿಮಗೆ ಇದು ಸಿಗುವಂಥದ್ದು. ಸೊ ಯಾರೆಲ್ಲ ಇದನ್ನು ಆಲ್ರೆಡಿ ನೋಡ್ತಾ ಇದ್ದೀರಾ, ಸೊ ಫ್ಲಿಪ್ಕಾರ್ಟ್, ಅಮೆಝಾನ್ ಇಲ್ಲಾಂದರೆ ಮೇವ್ ಎನರ್ಜಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ಗಾಡಿ ಬುಕ್ ಮಾಡಿ. ಸೊ ಈ ಒಂದು ವೆಹಿಕಲ್ನ ಇಲ್ಲ ನಮ್ಮ ಒಂದು ಮೈ ವಿ ಸ್ಟೋರ್ ನಿಯರೆಸ್ಟ್ ಕೌಂಟರ್ಗಳು ಆಲ್ರೆಡಿ ಎಲ್ಲ ಕರ್ನಾಟಕದ ಎಲ್ಲ ಕಡೆನೂ ಇದ್ದಾವೆ. ಅಲ್ಲೂ ಕೂಡ ನೀವು ಹೋಗ್ಬಿಟ್ಟು ನೀವು ಬುಕ್ ಮಾಡಿದರೆ, ಬಟ್ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಮಾತ್ರ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ, ಶಿಪ್ಪಿಂಗ್ ಕಾಸ್ಟು. ಇನ್ನು ಮಿಕ್ಕಿದೆಲ್ಲದು ಕೂಡ ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ. ಈ ಒಂದು ವೆಹಿಕಲ್ಲು ನಿಮಗೆ ಖಂಡಿತ ಆನ್ ರೋಡ್ ಪ್ರೈಸಲ್ಲಿ ನೀವು ತೊಗೋಬೋದು. ಒಳ್ಳೆ ಪ್ರೈಸಲ್ಲೂ ಕೂಡ, ಒಳ್ಳೆ ವಾರಂಟಿ, ಒಳ್ಳೆ ಕ್ವಾಲಿಟಿ. ಸೊ ಇಷ್ಟು ಕೂಡ ಇದರಲ್ಲಿ ಇಂಟಿಗ್ರೇಟ್ ಆಗಿರುವಂಥದ್ದು.